ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ.
ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಅಧರ್ಮೋಪಾರ್ಜಿತೈರರ್ಥೈಃ ಯಃ ಕರೋತ್ಯೌರ್ಧ್ವದೈಹಿಕಂ ನ ಸ ತಸ್ಯ ಫಲಂ ಪ್ರೇತ್ಯ ಭುಂಕ್ತೆ ಅರ್ಥಸ್ಯ ದುರಾಗಮಾತ್. ಅಣ್ಣ ಧೃತರಾಷ್ಟ್ರ, ಅಧರ್ಮದಿಂದ ಸಂಪಾದಿಸಲ್ಪಟ್ಟ, ಅನ್ಯಾಯದಿಂದ ಸಂಪಾದಿಸಲ್ಪಟ್ಟ ಹಣದಿಂದ ಎಂದಿಗೂ ಹಿರಿಯರ ಔರ್ಧ್ವದೈಹಿಕವನ್ನು ಮಾಡಬಾರದು. ಅದರಿಂದ ಅವರಿಗೆ ಒಳಿತಾಗುವುದಿಲ್ಲ. ವಿದುರ ಹೇಳ್ತಾ ಇದ್ದ. ತುಂಬ ವಿಚಿತ್ರ. ಭೀಮಸೇನ ದೇವರು ಇದರ ಮೇಲೆ ಹೇಳ್ತಾರೆ. ವಿದುರ ಏನು ಹೇಳಿದ? ಅನ್ಯಾಯದಿಂದ ಸಂಪಾದನೆ ಮಾಡಿದ ಹಣದಿಂದ ಔರ್ಧ್ವದೇಹಿಕ ಕರ್ಮವನ್ನು ಮಾಡಿದರೆ ಯಾರ ಕುರಿತು ಮಾಡಿದ್ದೇವೆ ಅವರಿಗೆ ಸರ್ವಥಾ ಒಳಿತು ಆಗುವುದಿಲ್ಲ. ಭೀಮಸೇನ ದೇವರು ಹೇಳ್ತಾರೆ, ಅನ್ಯಾಯ ಅನಾಚಾರಿಗಳ ಊರ್ಧ್ವದೇಹಿಕವನ್ನು ಮಾಡಿದರೂ ಕೂಡ ಮಾಡಿದವನಿಗೆ ಅನರ್ಥವಾಗತ್ತೆ. ಆದ್ದರಿಂದಾಗಿ ಯಾವ ಕಾರಣಕ್ಕೂ ಕೂಡ ನಾನು ಅನ್ಯಾಯಿಗಳಿಗೆ, ಅಧರ್ಮಿಕರಿಗೆ ಎಂದಿಗೂ ಔರ್ಧ್ವದೇಹಿಕವನ್ನು ಮಾಡೋದಕ್ಕೆ ಅನುಮತಿಯನ್ನೂ ಕೊಡುವುದಿಲ್ಲ ಎಂಬುದಾಗಿ ಭೀಮಸೇನ ದೇವರು ಹೇಳ್ತಾರೆ. ಅಂದರೆ ಯಾರನ್ನು ಕುರಿತು ಔರ್ಧ್ವದೇಹಿಕವನ್ನು ಮಾಡ್ತಾ ಇದ್ದೇವೆ ಅವನು ಶುದ್ಧ ಸದಾಚಾರಿಯಾಗಿರಬೇಕು. ಯಾರು ಔರ್ಧ್ವದೇಹಿಕ ಕರ್ಮವನ್ನು ಮಾಡ್ತಾ ಇದ್ದಾನೆ ಅವನು ಸನ್ಮಾರ್ಗದಿಂದ ಹಣ ಸಂಪಾದನೆಯನ್ನು ಮಾಡಿರಬೇಕು, ಸದಾಚಾರಿಯಾಗಿರಬೇಕು. ಹಾಗಿದ್ದರೆ ಕರ್ತೃವಿಗೂ ಯಾರನ್ನು ಕುರಿತು ಮಾಡ್ತಾ ಇದ್ದೇವೆ ಅವನಿಗೂ ಇಬ್ಬರಿಗೂ ಕೂಡ ಒಳ್ಳೆಯದಾಗತ್ತೆ. ಇದು ವಿದುರ ಭೀಮಸೇನ ದೇವರ ಒಂದು ವಿಶಿಷ್ಟವಾದ ವಿಚಾರದಿಂದ ನಮಗೆ ತಿಳಿದು ಬರ್ತದೆ. ವಿದುರ ಇಲ್ಲಿ ಹೇಳ್ತಾನೆ, ಭೀಮಸೇನ ದೇವರು ಕೊನೆ ಭಾಗದಲ್ಲಿ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಕಾಂತಾರೆ ವನದುರ್ಗೇಶು ಕೃಚ್ಛ್ರಾ ಸ್ವಾಪತ್ಸು ಸಂಭ್ರಮೇ ಉದ್ಯತೇಶು ಚ ಶಸ್ತ್ರೇಶು ನಾಸ್ತಿ ಸತ್ವವತಾಂ ಭಯಂ. ಯಾರು ಧಾರ್ಮಿಕರಾಗಿ ಪುಣ್ಯವಂತನಾಗಿದ್ದಾನೆ ಅವನು ಕಾಡಿನಲ್ಲಿರಲಿ, ಮೇಡಿನಲ್ಲಿರಲಿ, ಅನ್ಯಾಯ ಅಂತಾರೆ ಕಷ್ಟದಲ್ಲಿರಲಿ, ಆಪತ್ತಿನಲ್ಲಿರಲಿ, ಶಸ್ತ್ರಗಳಿರಲಿ, ಅಸ್ತ್ರಗಳಿರಲಿ, ಯಾವುದರಿಂದಲೂ ಕೂಡ ಅವನು ಹೆದರುವುದಿಲ್ಲ. ಯಾಕೆ? ನಾನು ಧಾರ್ಮಿಕನಾಗಿದ್ದೇನೆ, ನನ್ನ ರಕ್ಷಣೆಗೆ ಧರ್ಮವಿದೆ ಎಂಬುದಾಗಿ ಗಟ್ಟಿಯಾಗಿ ನಂಬಿರ್ತಾನೆ.
ತಪಸ್ವಿಗಳಿಗೆ ತಪಸ್ಸೇ ಬಲವಾಗಿದೆ, ಬ್ರಾಹ್ಮಣರಿಗೆ ವೇದ ಬಲವಾಗಿದೆ, ಅಸಾಧುಗಳಿಗೆ ಹಿಂಸೆ ಬಲವಾಗಿದೆ, ಗುಣವಂತನಿಗೆ ಕ್ಷಮೆಯೇ ಬಲವಾಗಿದೆ. ಆದ್ದರಿಂದಾಗಿ ಕ್ಷಮಾವಂತನಾಗೂ ನಿನಗೆ ಹಿತವಾಗತ್ತೆ. ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ಸಂಪ್ರವರ್ಧಂತೆ ಕೀರ್ತಿರಾಯುರ್ಯಶೋ ಬಲಂ. ಇದೊಂದು ಅದ್ಭುತವಾದದ್ದು. ಯಾರು ಪ್ರತಿನಿತ್ಯದೊಳಗೆ ತಂದೆ ತಾಯಿಗಳಿಗೆ, ಗುರುಗಳಿಗೆ, ಹಿರಿಯರಿಗೆ, ಅತಿಥಿ ಅಭ್ಯಾಗತರಿಗೆ ನಮಸ್ಕಾರವನ್ನು ಮಾಡ್ತಾನೆ, ಸೇವೆಯನ್ನು ಮಾಡ್ತಾನೆ, ನಿತ್ಯದೊಳಗೂ ವೃದ್ಧರ ಹಿರಿಯರ ಸೇವೆಯನ್ನು ಮಾಡ್ತಾನೆ, ಅವನಿಗೆ ನಾಲ್ಕು ಬೆಳೆಯತ್ತೆ ಅಂತೆ. ಒಂದು ಕೀರ್ತಿ, ಇನ್ನೊಂದು ಆಯುಷ್ಯ, ಇನ್ನೊಂದು ಯಶಸ್ಸು, ಇನ್ನೊಂದು ಬಲ. ಸಾಧನೆ ಮಾಡೋದಕ್ಕೆ ಬಲ ಬೇಕು, ಬಲ ಬೆಳೆಯುತ್ತೆ. ಸಾಧನೆ ಮಾಡೋದಕ್ಕೆ ಆಯುಷ್ಯ ಬೇಕು, ಆಯುಷ್ಯ ಬೆಳೆಯುತ್ತೆ. ಸಾಧನೆಗೆ ಕೀರ್ತಿ ಯಶಸ್ಸುಗಳು ಸಾಧನೆಗೆ ಪ್ರೋತ್ಸಾಹವನ್ನು ಕೊಡುತ್ತೆ, ಅದರಿಂದಾಗಿ ಕೀರ್ತಿ ಯಶಸ್ಸುಗಳು. ಹೀಗೆ ಇವು ಎಲ್ಲವೂ ಕೂಡ ಸಾಧನೆಗೆ ಅನುಕೂಲವಾಗುವಂತ ಬೆಳೆಯುವುದು ಯಾವಾಗ? ಹಿರಿಯರ ಸೇವೆಯನ್ನು ಮಾಡೋದು. ಅದನ್ನೇ ಸಂಧ್ಯಾವಂದನದಲ್ಲಿ ಹೇಳ್ತಾರೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ ಎಂಬುದಾಗಿ ನಮಸ್ಕಾರವನ್ನು ಮಾಡುವುದು ಏತಕ್ಕೆ ಅಂತಂದರೆ ಈ ನಾಲ್ಕರ ಅಭಿವೃದ್ಧಿ, ನಾಲ್ಕರಿಂದ ಸಾಧನೆಯಾಗತ್ತೆ ಅಂತ ಹೇಳಿ ಸಾಕಷ್ಟು ಮಾತುಗಳನ್ನು ಹೇಳ್ತಾ ಮುಂದೆ ಹೇಳ್ತಾರೆ, ಅನೃತೇಚ ಸಮುತ್ಕರ್ಷೋ ರಾಜಗಾಮಿ ಚ ಪೈಶುನಂ ಗುರೋಶ್ಚಾಲೀನ ಆಲೀಕ ನಿರ್ಬಂಧ ಸಾಮಾನಿ ಬ್ರಹ್ಮಹತ್ಯೆಯ. ಯಾರು ಗುರುಗಳನ್ನು ಚೆನ್ನಾಗಿ ಬೈದು ಬಂಧನವನ್ನು ಮಾಡೋದಕ್ಕಾಗಿ ಪ್ರಯತ್ನವನ್ನು ಮಾಡ್ತಾನೆ, ಅವನಿಗೆ ಬ್ರಹ್ಮಹತ್ಯೆಗೆ ಸಮವಾಗಿರ್ತಕ್ಕಂಥ ದೋಷ ಅವನಿಗೆ ಬರುತ್ತೆ. ಆಲಸ್ಯಂ ಮದಮೋಹೋ ಚ ಚಾಪಲಂ ಗೋಷ್ಠಿರೇವ ಚ ಸ್ತಬ್ಧತಾ ಚಾಭಿಮಾನಿತ್ವಂ ತಥಾ ತ್ಯಾಗಿತ್ವಮೇವ ಚ ಏತೇ ವೈ ಸಪ್ತದೋಷಾಸ್ಯು ಸದಾ ವಿದ್ಯಾರ್ಥಿನಾಂ ಮತಾಃ. ವಿದ್ಯಾರ್ಥಿ ವಿದ್ಯೆಯನ್ನು ಸಂಪಾದನೆಯನ್ನು ಮಾಡುವಂತಹ ಯಾವ ವಿದ್ಯಾರ್ಥಿ ಇದ್ದಾನೆ, ಆ ವಿದ್ಯಾರ್ಥಿಗೆ 7 ದೋಷಗಳಿವೆ. ಆ 7ನ್ನು ಅವನು ಬಿಡಬೇಕು. ಒಂದು ಆಲಸ್ಯ, ಇನ್ನೊಂದು ಅಹಂಕಾರ, ಇನ್ನೊಂದು ಮೋಹ, ಇನ್ನೊಂದು ಚಾಪಲ, ನಾಲಿಗೆಯ ಚಾಪಲ್ಯ, ಗೋಷ್ಠಿ ಹರಟಿ ಹೊಡೆಯುವುದು, ಸ್ತಬ್ಧತ ನಾನೇ ಭಾರಿ ಅಂತ ಮೆರೆಯುವುದು, ಅಭಿಮಾನಿ ನನ್ನ ಮೀರ್ಸೋರು ಯಾರಿದ್ದಾರೆ ಅನ್ನೋ ಅಭಿಮಾನವನ್ನು ಪಡೆಯುವುದು, ಮತ್ತು ಇವುಗಳು ಏನಿದೆ ಈ 7 ವಿದ್ಯಾರ್ಥಿಗಳಿಗೆ ಮಹಾಮಾರಕವಾದದ್ದು. ಈ 7 ಯಾರಲ್ಲಿ ಇದೆ ಅವನಿಗೆ ವಿದ್ಯೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಈ 7ನ್ನು ಯಾರು ಬಿಟ್ಟಿದ್ದಾನೆ ಅವನು ಮಹಾವಿದ್ಯಾವಂತನಾಗ್ತಾನೆ.
ಸುಖಾರ್ಥಿನ ಕುತೋ ವಿದ್ಯಾ ನಾಸ್ತಿ ವಿದ್ಯಾರ್ಥಿನ ಸುಖಂ, ಸುಖಾರ್ಥಿ ತ್ಯಜೇದ್ ವಿದ್ಯಾ ವಿದ್ಯಾರ್ಥಿ ತ್ಯಜೇತ್ ಸುಖಂ. ಯಾರಿಗೆ ಸುಖದ ಅಪೇಕ್ಷೆ ಇದೆ, ಸುಖವನ್ನು ಅಪೇಕ್ಷೆ ಪಡ್ತಾನೆ, ಅವನಿಗೆ ವಿದ್ಯೆ ಬರುವುದಿಲ್ಲ. ಸುಖದ ಸುಪ್ಪರಿಗೆಯಲ್ಲಿ ಮಲಗಿದವನಿಗೆ ಎಂದೂ ವಿದ್ಯಾವಂತನಾಗುವುದಿಲ್ಲ. ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಕಷ್ಟವನ್ನು ಪಟ್ಟ ಗುರುಗಳ ಮನೆಯಲ್ಲಿ ಬಂದು, ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಕಷ್ಟವನ್ನು ಪಟ್ಟ. ಭಾರತದ ಭಾಗವತದ ದಶಮಸ್ಕಂದದೊಳಗೆ ಸುಧಾಮೋಪಾಖ್ಯಾನದೊಳಗೆ ಕೃಷ್ಣ ನೆನೆಸ್ತಾನೆ, ನಮಗೆ ಗುರುಗಳು ಏನು ಹೇಳಿದ್ರು ನಾವು ಎಷ್ಟು ಕಷ್ಟಗಳನ್ನು ಪಟ್ಟೆವು ಅಂತೇಳಿ. ಅಂತೆಯೇ ಮಹಾವಿದ್ಯಾವಂತನಾದ ಶ್ರೀಕೃಷ್ಣ. ಸುಖಾರ್ಥಿ ಅವನಿಗೆ ವಿದ್ಯೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾರು ವಿದ್ಯಾರ್ಥಿಯಾಗಿದ್ದಾನೆ ಅವನು ಸುಖವನ್ನು ಅಪೇಕ್ಷೆಯನ್ನೇ ಪಡಬಾರದು, ಸುಖದ ಅಪೇಕ್ಷೆಯನ್ನೇ ಪಡಬಾರದು. ಇವತ್ತು ನಾವು ಅನಲೈಸ್ ಮಾಡಿಕೊಳ್ಳೋಣ, ನಾವು ಲೆಕ್ಕ ಹಾಕಿಕೊಳ್ಳೋಣ, ಏನ್ ಬೇಕಾದ್ದು ನೋಡೋಣ. ಇವತ್ತಿನ ಜಗತ್ತು, ಇವತ್ತಿನ ನಮ್ಮ ಕಣ್ಣೆದುರಿಗೆ ಕಾಣುವ ಜಗತ್ತನ್ನು ನೋಡೋಣ. ಯಾರು ಸುಖದ ಸುಪ್ಪರಿಗೆಯಲ್ಲಿ ಮಲಗಿ ತೇಲಿ ಸುಖವಾಗಿ ಇದ್ದಾನೆ ಅವನು ವಿದ್ಯಾವಂತನಾಗಿರೋದಿಲ್ಲ. ಯಾವನು ತುಂಬ ಗುರುಗಳ ಮನೆಯೊಳಗೆ ಕಷ್ಟಪಟ್ಟಿದ್ದಾನೆ ಮಹಾ ವಿದ್ಯಾವಂತನಾಗಿರ್ತಾನೆ. ಸುಖಾರ್ಥಿ ತ್ಯಜೇದ್ ವಿದ್ಯಾಂ, ಯಾರು ಸುಖವನ್ನು ಅಪೇಕ್ಷೆ ಪಡ್ತಾನೆ ಅವನು ವಿದ್ಯೆಯನ್ನು ಬಿಡಬೇಕು. ಯಾರು ವಿದ್ಯೆಯನ್ನು ಅಪೇಕ್ಷೆ ಪಡ್ತಾನೆ ಅವನು ಸುಖವನ್ನು ತ್ಯಾಗ ಮಾಡಬೇಕು. ಇದು ಅದ್ಭುತವಾಗಿರ್ತಕ್ಕಂಥ ವಿದುರ ನೀತಿ ಇವತ್ತು ನಾವೆಲ್ಲ ಅನುಭವಿಸುವಂತಹದ್ದು. ಗೃಹೇ ಸ್ಥಾಪಯಿತವ್ಯಾನಿ ಧಾನ್ಯಾನಿ ಮನುರಬ್ರವಿ ದೇವ ಬ್ರಾಹ್ಮಣ ಪೂಜಾರ್ಥಂ ಅತಿಥೀನಾಂಚ ಭಾರತ. ಮನೆಯೊಳಗೆ ಪಾತ್ರೆ ಪಾತ್ರೆಗಳ ತುಂಬೆ, ಚೀಲ ಚೀಲಗಳ ತುಂಬೆ ಧಾನ್ಯಗಳನ್ನು ಇಡಬೇಕಂತೆ, ಸಂಗ್ರಹವನ್ನು ಮಾಡಿ ಇಡಬೇಕಂತೆ. ಯಾಕೆ ಅಂತಂದರೆ ದೇವತಾ ಪೂಜೆಗಾಗಿ, ಬ್ರಾಹ್ಮಣರ ಪೂಜೆಗಾಗಿ, ಅತಿಥಿ ಅಭ್ಯಾಗತರಿಗಾಗಿ ಮನೆಯೊಳಗೆ ಧಾನ್ಯಗಳನ್ನು ತುಂಬಿಟ್ಟಿರ್ಬೇಕು, ನನ್ನ ಹೊಟ್ಟೆ ಹರಿಯೋದಕ್ಕಾಗಿ ಅಲ್ಲ. ಇವತ್ತು ನಮ್ಮ ಮನೆಯೊಳಗೆ ಇರುವ ಏನೆಲ್ಲ ಧನ ಧಾನ್ಯಗಳಿವೆ ಅದು ಕೇವಲ ನನ್ನ ಹೊಟ್ಟೆ ಹೊರೆಯೋದಕ್ಕಾಗಿ ಅದೇ, ದೇವ ಬ್ರಾಹ್ಮಣರ ಅತಿಥಿ ಅಭ್ಯಾಗತರ ಸೇವೆಗಾಗಿ ಇಲ್ಲವೇ ಇಲ್ಲ. ಬೇಡ, ಅತಿಥಿ ಅಭ್ಯಾಗತರ ಸೇವೆಗಾಗಿ ಬೇಡ, ಕೇವಲ ದೇವರ ಸೇವೆಗಾಗಿ ಆದರೂ ಇರಬೇಕಲ್ಲ, ದೇವರ ಪೂಜೆಗಾಗಿ, ದೇವರ ನೈವೇದ್ಯಕ್ಕಾಗಿ ಆದರೂ ಧನ ಧಾನ್ಯಗಳು ಇರಬೇಕಲ್ವೇ? ವಿದುರ ಎಷ್ಟು ಸುಂದರವಾಗಿ ಹೇಳ್ತಾನೆ. ಇದನ್ನು ನಾವು ಬಿಟ್ಟು ಹಾಕಿದ್ದೇವೆ. ಇದು ಇವತ್ತು ನಮಗೂ ಮಾರ್ಗದರ್ಶಕವಾಗಿದೆ. ನಿತ್ಯೋ ಧರ್ಮ ಸುಖ ದುಃಖೇ ತ್ವನಿತ್ಯ. ಯಾಕೆ ಧರ್ಮಕ್ಕೆ ಅಷ್ಟು ಬಲವನ್ನು ಕೊಡ್ತೀರಾ, ಅಷ್ಟು ಫೋಕಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಧರ್ಮವೇನಾಗಿದೆ? ನಿತ್ಯವಾಗಿದೆ. ಸುಖ ದುಃಖಗಳು ಅನಿತ್ಯ. ಇವತ್ತು ಸುಖವಿದೆ, ನಾಳೆ ದುಃಖ ಬರ್ಬೋದು, ನಾಳೆ ದುಃಖವಿದೆ, ಇವತ್ತು ಸುಖ ಒದಗಿ ಬರ್ಬೋದು, ಏನೋ ಆಗಬಹುದು. ಜೀವ ಇವನು ನಿತ್ಯ, ಶರೀರ ಇದು ಅನಿತ್ಯವಾಗಿದೆ. ಆದ್ದರಿಂದಾಗಿ ಅನಿತ್ಯವಾದದ್ದನ್ನು ಬಿಟ್ಟಾಕು, ನಿತ್ಯವಾದದ್ದಕ್ಕಾಗಿ ನೀನು ಪರಿತಪಿಸು, ನಿತ್ಯವಾದ ಸುಖವನ್ನು ಕಾಣುವಂಥವನಾಗ್ತೀಯ.
ಉತ್ಸರ್ಜ್ಯ ವಿನಿವರ್ತಂತೆ ಜ್ಞಾತಯ ಸುಹೃದಸ್ಸುತಃ ಅಪುಷ್ಪಾನ್ ಅಫಲಾನ್ ವೃಕ್ಷಾನ್ ಯಥಾತಾತ ಪತತ್ರಿಣಃ. ಹಿಂದೆ ಹೇಳಿದರು, ನಿನ್ನೆ ದಿನವೇ ಬಹಳ ಹೇಳಿದರು, ನಿನ್ನೆ ಮೊನ್ನೆ 2 ದಿನಗಳಲ್ಲಿ ಜ್ಞಾತಿಗಳಿಗೆ ಬಾಂಧವರನ್ನು ಬಹಳ ಪ್ರೀತಿಯಿಂದ ಸಾಕಬೇಕು ಅಂತೇಳಿ. ಇವತ್ತು ಅದಕ್ಕೆ ವಿರುದ್ಧವಾದ ಮಾತುಗಳನ್ನು ಹೇಳ್ತಾರೆ. ಜ್ಞಾತಿಗಳು ಎಲ್ಲರೂ ಕೂಡ ಒಂದು ಕಾಲಕ್ಕೆ ನಿನ್ನನ್ನು ಬಿಟ್ಟು ಹೋಗಿ ಬಿಡ್ತಾರೆ. ಹೇಗೆ ಹೂ ಹಣ್ಣುಗಳು ಇಲ್ಲದೆ ಇರುವ ಗಿಡವನ್ನು ಪಕ್ಷಿಗಳು ಹೇಗೆ ಬಿಟ್ಟು ಹೋಗುತ್ತೋ ಹಾಗೆ ಜ್ಞಾತಿಗಳು ಕೂಡ ನಿನ್ನನ್ನು ಬಿಟ್ಟು ಹೋಗ್ತಾರೆ. ಆದ್ದರಿಂದಾಗಿ ಜ್ಞಾತಿಗಳಿಗೆ ಪ್ರೀತಿಯಿಂದ ಊಟಕ್ಕೆ ಹಾಕು, ಆದರೆ ಜ್ಞಾತಿಗಳಲ್ಲಿ ಬಹಳ ಇನ್ವಾಲ್ವ್ ಆಗಿ ಅವರಲ್ಲಿ ಅನುರಕ್ತನಾಗಿ ಇರಬೇಕಾದ ಅವಶ್ಯಕತೆ ಇಲ್ಲ ಎನ್ನುವುದನ್ನು ತಿಳಿಸಿಕೊಡ್ತಾರೆ. ಇದನ್ನೇ ದಾಸರು ಹೇಳ್ತಾರೆ, ಆರು ಸಂಗರ ಬಾಹೋರಿಲ್ಲ ನಾರಾಯಣನ ನಾಮ ನೆಲೆ ಬಾಹೋದಲ್ಲದೆ, ಹಿತ್ತಲ ಕಸಕ್ಕಿಂತ ಕೊನೆಯಾಯಿತಿ ದೇಹ, ಹೊತ್ತುಕೊಂಡೊಯ್ರೋ ಮಾರಾಯ, ಹೊತ್ತುಕೊಂಡೊಯ್ರಿ ಸಾಕು, ಇನ್ನು 3 ಗಂಟೆ ಆಯ್ತು ಮುಗೀತು, ಹೊತ್ತೊಯ್ರಿ ಅಂತ ಹೇಳ್ತಾರೆ ಹೊರತು ಯಾರು ಅದನ್ನು ಪ್ರೀತಿಯಿಂದ ಸಾಕುವುದಿಲ್ಲ. ಆದ್ದರಿಂದಾಗಿ ಜ್ಞಾತಿಗಳಲ್ಲಿ ಬಹಳ ಆಸಕ್ತನಾಗಬೇಡ, ಆದರೆ ಜ್ಞಾತಿಗಳಿಗೆ ಮರ್ಯಾದೆ ಗೌರವವನ್ನು ಕೊಟ್ಟು ಹೊಟ್ಟೆಗೆ ಊಟಕ್ಕೆ ಹಾಕಿ ಅನ್ನಪಾನಾದಿಗಳನ್ನು ಕೊಟ್ಟು ರಕ್ಷಣೆಯನ್ನು ಮಾಡು. ಎಷ್ಟು ಸುಂದರವಾಗಿ ಶ್ರೀಮನ್ಮಹಾಭಾರತ ನಮಗೆ ಸಾಕಷ್ಟು ಮಾತುಗಳನ್ನು ತಿಳಿಸ್ತದೆ, ಸಾಕಷ್ಟು ಮಾತುಗಳನ್ನು ತಿಳಿಸ್ತದೆ. ಧೃತ್ಯ ಶಿಷ್ಣೋದರಂ, ನಿನ್ನ ಕಾಮಭೋಗವನ್ನು ಹಾಗೂ ಹೊಟ್ಟೆಯನ್ನು ಎರಡನ್ನೂ ಕೂಡ ನಿನ್ನ ಧೈರ್ಯದಿಂದ ರಕ್ಷಣೆಯನ್ನು ಮಾಡು. ಪಾಣಿಪಾದಂಚ ಚಕ್ಷುಷ, ನಿನ್ನ ಕೈಕಾಲುಗಳನ್ನು ಕಣ್ಣಿನಿಂದ ರಕ್ಷಣೆಯನ್ನು ಮಾಡಿಕೊ. ಚಕ್ಷುಶ್ರೋತ್ರೆ, ಕಣ್ಣು ಮತ್ತು ಕಿವಿಗಳನ್ನು ನಿನ್ನ ಮನಸ್ಸಿನಿಂದ ರಕ್ಷಣೆಯನ್ನು ಮಾಡು. ಮನಸ್ಸು ಮತ್ತು ಮಾತುಗಳನ್ನು ನಿನ್ನ ಕರ್ಮದಿಂದ ನೀನು ರಕ್ಷಣೆಯನ್ನು ಮಾಡಿಕೊ. ಆಗ ನೀನು ಬಹಳ ಉನ್ನತ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿ ಹೋಗಿಬಿಡ್ತೀಯ ಅಣ್ಣ. ಸಾಧನೆಗೆ ಸುಲಭವಾಗಿರ್ತಕ್ಕಂಥ ಮಾರ್ಗವನ್ನು ವಿದುರ ಈ ಪ್ರಸಂಗದೊಳಗೆ ಬಹಳ ಸೊಗಸಾಗಿ ತಿಳಿಸಿಕೊಡ್ತಾರೆ. ನಿತ್ಯೋದಕಿ ನಿತ್ಯ ಯಜ್ಞೋಪವೀತಿ ನಿತ್ಯ ಸ್ವಾಧ್ಯಾಯಿ ಪತಿತಾನ್ನ ವರ್ಜಿ ಸತ್ಯಂ ಬ್ರುವನ್ ಗುರವೇ ಕರ್ಮ ಕುರ್ವನ್ ನ ಬ್ರಾಹ್ಮಣಶ್ಚಬತೆ ಬ್ರಹ್ಮಲೋಕಾತ್. ನಿತ್ಯೋದಕಿ, ನಿತ್ಯದೊಳಗೂ ಅರ್ಘ್ಯವನ್ನು ಕೊಡುವವನು ಯಾರಿದ್ದಾನೆ? ನಿತ್ಯ ಯಜ್ಞೋಪವೀತಿ, ನಿತ್ಯದೊಳಗೆ ಯಜ್ಞೋಪವೀತವನ್ನು ಧಾರಣವನ್ನು ಮಾಡಿ ಗಾಯತ್ರಿ ಜಪವನ್ನು ಮಾಡುವವನು ಯಾವನಿದ್ದಾನೆ? ನಿತ್ಯ ಸ್ವಾಧ್ಯಾಯಿ, ಪ್ರತಿನಿತ್ಯದೊಳಗೂ ತನಗೆ ವಿಹಿತವಾದ ಅಧ್ಯಯನವನ್ನು ಮಾಡುವವನು ಯಾರಿದ್ದಾನೆ? ಪತಿತಾನ್ನವರ್ಜಿ, ಯಾರು ಪತಿತನಾದ ಅನ್ನವನ್ನು, ಪತಿತರ ಅನ್ನವನ್ನು, ಅರ್ಥಾತ್ ಕೊಂಡು ಅನ್ನವನ್ನು, ಹೊರಗಿನ ಅನ್ನವನ್ನು, ಅನ್ನ ಮಾರಾಟಕ್ಕೆ ಇಟ್ಟವನ ಅನ್ನವನ್ನು ಯಾರು ಸ್ವೀಕಾರವನ್ನು ಮಾಡುವುದಿಲ್ಲ, ಬಿಟ್ಟು ಹಾಕಿದ್ದಾನೆ.
ಗುರುಗಳಲ್ಲಿ, ತಂದೆ ತಾಯಿಗಳಲ್ಲಿ ಸತ್ಯವಾಗಿ ನಿತ್ಯವಾಗಿ ಯಾರು ನಡೆದುಕೊಳ್ತಾ ಇದ್ದಾನೆ ಅವನು ಎಂದಿಗೂ ಕೂಡ ಬ್ರಹ್ಮಲೋಕದಿಂದ ಕೆಳಗೆ ಬೀಳಲಾರ. ಅವನಿಗೆ ನಿತ್ಯವಾದ ಸುಖವಿದೆ, ನಿತ್ಯವಾದ ದೇವರ ದರ್ಶನವಿದೆ. ಅಧೀತ್ಯ ವೇದಾನ್ ಪರಿಸಂಸ್ತೀರ್ಯ ಚಾಗ್ನೀನ್ ಇಷ್ಟ್ವಾ ಯಜ್ಞೆ ಪಾಲಯಿತ್ವಾ ಪ್ರಜಾಶ್ಚ ಗೋಬ್ರಾಹ್ಮಣತ್ತಂ ಶಸ್ತ್ರ ಪೂತಾಂತರಾತ್ಮ ಹತ ಸಂಗ್ರಾಮೇ ಕ್ಷತ್ರಿಯ ಸ್ವರ್ಗಮೇತಿ. ಈಗ ಕೆಲವು ಮಾತುಗಳುಂಟು. ಯುದ್ಧದಲ್ಲಿ ಮಡಿದವನಿಗೆ ವೀರಸ್ವರ್ಗವಿದೆ ಅಂತ ನಾವು ಹೇಳ್ತೇವೆ, ಪಾಕಿಸ್ತಾನದವನು ಹೇಳ್ತಾನೆ ಸ್ವರ್ಗದಲ್ಲಿ ಮಡಿದವನಿಗೆ ವೀರಸ್ವರ್ಗವಿದೆ ಅಂತ. ಹಾಗಾದ್ರೆ ಯಾರಿಗಾಗತ್ತೆ? ಇಬ್ಬರಿಗೂ ವೀರಸ್ವರ್ಗವಾಗುವುದಾದರೆ ಇವರು ದುರ್ಯೋಧನಾದಿಗಳ ಪರವಾಗಿ ಹೋರಾಡಿದ್ರೇನು, ಪಾಂಡವರ ಪರವಾಗಿ ಹೋರಾಡಿದ್ರೇನು, ಇಬ್ಬರಿಗೂ ಸ್ವರ್ಗವಾಗತ್ತೆ. ಎಲ್ಲೋ ಒಂದು ಯುದ್ಧ ಮಾಡಿದ ಸತ್ರ ಆಯ್ತಲ್ವೇ? ಹಾ ಹಾ, ಹಾಗೆಲ್ಲ ಇಲ್ಲ, ಹಾಗೆಲ್ಲ ಇಲ್ಲ. ಎಷ್ಟು ಹೇಳ್ತಾನೆ ಅಂದ್ರೆ, ಅಧೀತ್ಯ ವೇದಾನ್, ವೇದಗಳನ್ನು ಅಧ್ಯಯನವನ್ನು ಮಾಡು, ಅಗ್ನಿನ್ ಇಷ್ಟ್ವಾ, ಅಗ್ನಿಗಳನ್ನು ಯಜ್ಞ ಯಾಗಗಳನ್ನು ಮಾಡು, ರಾಜ ಯಜ್ಞ ಯಾಗಗಳನ್ನು ಮಾಡಿರು, ಪ್ರಜೆಗಳನ್ನು ರಕ್ಷಣೆಯನ್ನು ಮಾಡು, ಗೋಬ್ರಾಹ್ಮಣರನ್ನು ಚೆನ್ನಾಗಿ ನೋಡಿಕೋ, ರಕ್ಷಣೆಯನ್ನು ಮಾಡು. ಆಗ ಯುದ್ಧದೊಳಗೆ ನೀನು ಸತ್ತಿ ಅಂತಾದರೆ ಆಗ ಸ್ವರ್ಗವನ್ನು ನೀನು ಪಡಿತೀಯ. ಅರ್ಥಾತ್ ಸದ್ಗುಣವಂತನಾಗಿ ಸನ್ಮಾರ್ಗದಲ್ಲಿ ಇದ್ದು ನೀನು ದೇಶದ ರಕ್ಷಣೆಯನ್ನು ಮಾಡುವುದಕ್ಕಾಗಿ ಯುದ್ಧದಲ್ಲಿ ಮಡಿದಿ ನೀನು ಸಾಯ್ತೀಯ, ಸ್ವರ್ಗಕ್ಕೆ ಹೋಗ್ತೀಯ. ಅಥವಾ ಗೋಬ್ರಾಹ್ಮಣರನ್ನು ಇರುವ ಶಾಸ್ತ್ರವಿರುವ ವೇದಾಧ್ಯಯನವಿರುವ ಯಜ್ಞಯಾಗಗಳನ್ನು ನಡೆಯುವ ರಾಜ್ಯದ ಪರವಾಗಿ ಹೋರಾಡು, ಆಗ ನೀನು ಸತ್ರ ನೀನು ಸ್ವರ್ಗಕ್ಕೆ ಹೋಗ್ತೀಯ. ಒಂದು ಇವುಗಳನ್ನು ಮಾಡಿ ನೀನು ಹೋರಾಡಿ ಸ್ವರ್ಗಕ್ಕೆ ಹೋಗು, ಸಾಯ್ತೀಯ. ಅಥವಾ ಈ ವೇದ ಯಜ್ಞ ಅಧ್ಯಯನ ಗೋಬ್ರಾಹ್ಮಣರು ಇರುವ ದೇಶಕ್ಕಾಗಿ ನೀನು ಹೋರಾಡಿ ಸತ್ಯ ಅಂತಂದ್ರೆ ಹಾಗೆ ನೀನು ಸ್ವರ್ಗಕ್ಕೆ ಹೋಗ್ತೀಯ. ಇಲ್ಲದೇ ಇದ್ರೆ ನಿನಗೆ ಸ್ವರ್ಗವಿಲ್ಲ. ಹಾಗಾಗಿ ಈ ಜಹಾದಿಗಳಿಗೆ ಸರ್ವಥಾ ಸ್ವರ್ಗವಿಲ್ಲ ಎನ್ನುವುದನ್ನೂ ಕೂಡ ಶ್ರೀಮನ್ ಮಹಾಭಾರತ ಈ ಪ್ರಸಂಗದೊಳಗೆ ಸ್ಪಷ್ಟವಾಗಿ ತಿಳಿಸುತ್ತೆ. ಗೋಬ್ರಾಹ್ಮಣರಿಗಾಗಿ ಹೋರಾಡಿ ನೀನು ಸತ್ತಿ ನಿನಗೆ ಸ್ವರ್ಗವಿದೆ. ಗೋಬ್ರಾಹ್ಮಣರನ್ನು ತಿನ್ನುವುದಕ್ಕಾಗಿ ಹೋರಾಡಿ ಸತ್ತಿ ನಿನಗೆ ಸ್ವರ್ಗ ಸರ್ವಥಾ ಇಲ್ಲ. ಶಾಸ್ತ್ರ ಗಟ್ಟಿಯಾಗಿ ಮಹಾಭಾರತ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಡ್ತದೆ ಅಂತ ಸಾಕಷ್ಟು ಮಾತುಗಳನ್ನು ಹೇಳ್ತಾ ಕೊನೆಗೆ ಒಂದು ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಚಾತುರ್ವರ್ಣಸ್ಯೈಷ ಧರ್ಮ ಸ್ಥಾವಕ್ತೌ ಹೇತುಂ ಚಾನು ಬ್ರುವತೋ ಮೇ ನಿಬೋಧ ಕ್ಷಾತ್ರ ಧರ್ಮ ಧೀಯತೆ ಪಾಂಡುಪುತ್ರ ತಂ ತ್ವಂ ರಾಜನ್ ರಾಜಧರ್ಮೇ ನಿಯುಂಕ್ಷ್ವ. ಕ್ಷತ್ರ ಧರ್ಮದಿಂದ ನೀನು ಕೆಳಗೆ ಬಿದ್ದಿ ಅಂತಾದರೆ ಹಾಳಾಗಿ ಹೋಗ್ತೀಯ. ಆದ್ದರಿಂದಾಗಿ ನಿನ್ನ ಬುದ್ಧಿವಂತಿಕೆಯಿಂದ ನೀನು ಕ್ಷತ್ರಧರ್ಮವನ್ನು ರಕ್ಷಣೆಯನ್ನು ಮಾಡು. ನಿನ್ನ ಪಾಂಡವರನ್ನು ನೋಡಿಕೋ, ಅವರು ಗುಣವಂತರಾಗಿದ್ದಾರೆ, ವಿಷ್ಣು ಭಕ್ತರಾಗಿದ್ದಾರೆ, ಯಜ್ಞಯಾಗಗಳನ್ನು ಮಾಡುವವರಿದ್ದಾರೆ, ದೇವಬ್ರಾಹ್ಮಣ ಅತಿಥಿ ಅಭ್ಯಾಗತರ ಸೇವಾ ತತ್ಪರರಾಗಿದ್ದಾರೆ.
ಪರೋಪಕಾರಿಗಳಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ಬ್ರಾಹ್ಮಣರಿಗೆ ಪ್ರಿಯರಾಗಿದ್ದಾರೆ. ಇಷ್ಟೆಲ್ಲ ಮಾತುಗಳನ್ನು ಹೇಳಿದ. ಈ ಎಲ್ಲಾ ಗುಣಧರ್ಮಗಳೂ ಕೂಡ ಪಾಂಡವರಲ್ಲಿ ಇದೆ. ಪಾಂಡವರನ್ನು ನೀನು ರಕ್ಷಣೆಯನ್ನು ಮಾಡಿದೆ, ನೀನು 100 ಜನರಿಂದ ನೀನು ಸಂರಕ್ಷಿತನಾಗ್ತೀಯ. ಪಾಂಡವರಿಗೆ ಪೀಡೆ ಕೊಟ್ಟಿ ಅಂತಾದರೆ ನೀನು 100 ಜನರಿಂದ ನೀನು ಸಾಯ್ತೀಯ. ಪಾಂಡವರು ಮಾತ್ರ ಬದುಕಿರ್ತಾರೆ, ಅವರು ರಾಜ್ಯವಾಳ್ತಾರೆ, ಅವರು ಸುಖವಾಗಿರ್ತಾರೆ. ಆದ್ದರಿಂದಾಗಿ ನಿನಗಾಗಿ ಹೇಳ್ತಾ ಇದ್ದೇನೆ, ನಿನಗೆ ಹಿತವಾಗಿದೆ, ನಿನಗೆ ಪಥ್ಯವಿದೆ, ನಿನಗೆ ಸ್ವರ್ಗಾದಿ ಸುಖವಿದೆ. ಆದ್ದರಿಂದಾಗಿ ಕೇವಲ ನಿನ್ನ ಹಿತಕ್ಕಾಗಿ ಹೇಳ್ತಾ ಇದ್ದೇನೆ, ಪಾಂಡವರನ್ನು ಸರಿಯಾಗಿ ನೋಡಿಕೋ, ರಕ್ಷಣೆಯನ್ನು ಮಾಡು ಅಂತ ವಿದುರ ಇಷ್ಟು ಹೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ಏವಮೇತದ್ಯಥಾರ್ಥಂ ಅನುಶಾಸಸಿ ನಿತ್ಯದ. ಏನೋ ಮಾರಾಯ, ನಿತ್ಯದೊಳಗೂ ನನಗೆ ಅನುಶಾಸನೆಯನ್ನು ಮಾಡ್ತೀಯಲ್ಲ. ಎಂಥ ಅದ್ಭುತವಾದ ವಿಚಾರಗಳು, ಎಷ್ಟು ಅದ್ಭುತವಾದ ಪ್ರಮೇಯಗಳು, ಎಷ್ಟು ಅದ್ಭುತವಾದ ತತ್ವಗಳು, ಎಷ್ಟು ಅದ್ಭುತವಾದ ನೀತಿಗಳು, ಧರ್ಮಾರ್ಥ ಸಹಿತವಾಗಿದೆ, ವಿಷ್ಣು ವೈಷ್ಣವ ಲೋಕ ಪ್ರಾಪ್ತಿಗೆ ಕಾರಣವಾಗಿದೆ, ಇಹ ಪರದೊಳಗೆ ಸೌಖ್ಯಕ್ಕೆ ಕಾರಣವಾಗಿದೆ. ಎಂಥ ಅದ್ಭುತವಾದ ನೀತಿಗಳನ್ನು ಉಪದೇಶ ಮಾಡ್ತೀಯೋ ಮಾರಾಯ. ಸಾತು ಬುದ್ಧಿ ಕೃತಾಪ್ಯೇವಂ ಪಾಂಡವಾನ್ ಪ್ರತಿಮೇ ಸದಾ. ಈ ಬುದ್ಧಿ ಯಾವಾಗಲೂ ಪಾಂಡವರನ್ನು ಕುರಿತೇ, ಪಾಂಡವರ ಪರವಾಗಿ ಇರ್ತದಲ್ಲ, ನನ್ನ ಮಕ್ಕಳ ಪರವಾಗಿ ಯಾಕೆ ವಿಚಾರವನ್ನು ಮಾಡುವುದಿಲ್ಲ ನೀನು? <laughs> ಅಂದ್ರೆ ಆ ಜಂಗು ಹಿಡಿದ ಧೃತರಾಷ್ಟ್ರನ ತಲೆಗೆ ಧರ್ಮ ಯಾವುದು, ಹಿತ ಯಾವುದು ಕಾಣುವುದೇ ಇಲ್ಲ. ಅವನು ಹೇಳ್ತಾನೆ, ಇಷ್ಟು ಎಲ್ಲ ನಿನ್ನ ಬುದ್ಧಿ, ನಿನ್ನ ಜ್ಞಾನ, ನಿನ್ನ ವಿಚಾರವಂತಿಕೆ ಎಲ್ಲವೂ ಪಾಂಡವರ ಪರವಾಗಿರ್ತದೆ, ನನ್ನ ಮಕ್ಕಳ ಪರವಾಗಿ ಯಾಕಿರುವುದಿಲ್ಲ ಇದು? ಆಶ್ಚರ್ಯವಾಗತ್ತೆ. ದುರ್ಯೋಧನಂ ಸಮಾಸಾದ್ಯ ಪುನರ್ ವಿಪರಿವರ್ತತೆ. ನೀನು ಇಷ್ಟೆಲ್ಲ ಹೇಳಿದಾಗಲೂ ಕೂಡ ಯಾವಾಗ ನಾನು ದುರ್ಯೋಧನನ್ನು ನೋಡ್ತೇನೆ, ನನ್ನ ಮನಸ್ಸು ಮತ್ತೆ ದುರ್ಯೋಧನ ಪರವಾಗಿ ಆಗಿಬಿಡುತ್ತದೆ, ಪರಿಣಾಮ ಹೊಂದಿಬಿಡುತ್ತೆ. ಏನ್ ಮಾಡಲಿ ನಾನು? ನದಿಷ್ಟಂ ಅಭ್ಯತಿಕ್ರಾಂತುಂ ಶಕ್ಯಂ ಭೂತೇನ ಕೇನಚಿತ. ಹುಟ್ಟಿದ ನಮಗೆ ದೈವವನ್ನು ಮೀರುವ ಸಾಮರ್ಥ್ಯ ಎಲ್ಲುಂಟೋ? ಬಲಾಢ್ಯವಾಗಿದೆ ದೈವ. ದೈವವನ್ನು ಮೀರ್ತೇನೆ ಅಂತ ನಾನು ಕೊಚ್ಚಿಕೊಂಡು ಹೋದೆ ನಾನು, ಏನಾಗುತ್ತೆ ದೈವವನ್ನು ಮೀರ್ಲಿಕ್ಕೆ? ದಿಷ್ಟಮೇವ ಧ್ರುವಂ ಮನ್ಯೆ ಪೌರುಷಂತು ನಿರರ್ಥಕಂ. ನನ್ನ ಪ್ರಯತ್ನ ನೀನು ಎಷ್ಟು ಹೇಳಿದರೂ ಕೂಡ ಅದು ಹೇಳಿದ್ದೆಲ್ಲ ನಿರರ್ಥಕ. ಪ್ರಯತ್ನ ಪೌರುಷ ಇದು ನಿರರ್ಥಕ, ದಿಷ್ಟ ದೈವವೇ ಕೊನೆಯದು ಅಂತ ಧೃತರಾಷ್ಟ್ರ ಗಟ್ಟಿಯಾಗಿ ಇಷ್ಟು ಹೇಳಿದಾಗ ವಿದುರ ಅಂತಾನೆ, ಹಾಗಾದ್ರೆ ನನ್ನ ಮಾತು ನಾನು ಇಲ್ಲಿಗೆ ಮುಗಿಸ್ತೇನೆ ಅಂತ ಹೇಳಿದ. ಇಲ್ಲ, ನಾನು ಹೇಳಿದ್ದೇನೆ ಅಂದ ಮಾತ್ರಕ್ಕೆ ನಿನ್ನ ಮಾತು ಮುಗಿಸಬೇಡ, ನನಗೆ ಇನ್ನೂ ನಿನ್ನಿಂದ ಕೇಳಬೇಕು ಕೇಳಬೇಕು ಕೇಳಬೇಕಂತ ತುಂಬ ಇದೆ. ಇನ್ನೇನು ಹೇಳುವುದಿದೆ, ಇನ್ನ ಕೆಲ ಹೊತ್ತಿಗೆ ಸನತ್ ಸುಜಾತರು ಬರ್ತಾರೆ. ಅವರು ಸನತ್ ಸುಜಾತರು ನಿನಗೆ ಎಲ್ಲ ತರಹದ ತತ್ವಗಳನ್ನೂ ನಿನಗೆ ಉಪದೇಶವನ್ನು ಮಾಡ್ತಾರೆ, ಅವರಿಂದ ಉಪದೇಶವನ್ನು ಪಡೆ ಅಂತ ಹೇಳಿ ವಿದುರ ತನ್ನ ನೀತಿಯನ್ನು ಪ್ರಜಾಗರ ಪರ್ವದೊಳಗೆ ಒಂದು ತನ್ನ ವಿದುರ ನೀತಿಯನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾ ಇದ್ದಾನೆ. ಸಮಾಪ್ತಮಿದಂಚ ಪ್ರಜಾಗರ ಪರ್ವಂ. ರಾತ್ರಿ ಹೊತ್ತೆಲ್ಲ ಕಳಿತು, ಬೆಳಗಿನ ಜಾವ 4 ಗಂಟೆಯಾಗಿದೆ. ರಾತ್ರಿಯಿಂದ 4 ಗಂಟೆವರೆಗೆ ಎಚ್ಚರಿದ್ದಾನೆ. 4 ಗಂಟೆಗೆ ಸರಿಯಾಗಿ ಪ್ರಾತಃ ಕಾಲದೊಳಗೆ, ಅರುಣೋದಯದ ಕಾಲದೊಳಗೆ ಸನತ್ ಸುಜಾತರು ಅಂತ ಕೆಲವು ಕಡೆಗಿದೆ, ಸನತ್ ಕುಮಾರರು ಅಂತ ಕೆಲವು ಕಡೆಗಿದೆ. ಅಂತೂ ಸನತ್ ಸುಜಾತರು, ಸನಕ ಸನಂದನ ಸನತ್ ಕುಮಾರ ಸನತ್ ಸುಜಾತರು ಬರ್ತಾರೆ, ಅದ್ಭುತವಾದ ಉಪದೇಶವನ್ನು ಮಾಡ್ತಾರೆ. ಆ ಉಪದೇಶವನ್ನು ನಾಳೆಯ ದಿನ ಕೇಳುವ ಪ್ರಯತ್ನವನ್ನು ಮಾಡೋಣ. ಪುಟ್ಟದಾಗಿರ್ತಕ್ಕಂಥ ಉಪಪರ್ವ, ಬಹಳ ಕಠಿಣವಾದ ಪರ್ವ ಸನತ್ ಸುಜಾತ ಪರ್ವ. ಆ ಸನತ್ ಸುಜಾತ ಪರ್ವವಾದ ಮೇಲೆ ಮುಂದೆ ಯಾನಸಂಧಿ ಭಗವದ್ಯಾನ ಪರ್ವ, ಬಹಳ ಸುಂದರವಾಗಿರ್ತಕ್ಕಂಥ ಪರ್ವ. ಮುಂದೆ ಉದ್ಯೋಗ ಪರ್ವದ ಕಂಟಿನ್ಯೂ ಆಗಿ ಕೇಳೋಣ ಎಂಬುದಾಗಿ ತಿಳಿಸ್ತಾ, ಸನತ್ ಸುಜಾತ ಪರ್ವದೊಳಗೆ ಅದ್ಭುತವಾದ ಪ್ರಮೇಯಗಳು, ತತ್ವಗಳಿವೆ. ಆ ಎಲ್ಲ ತತ್ವಗಳನ್ನು ನಾಳೆ ನಾಡದ್ದು ಈ 2-3 ದಿನಗಳಲ್ಲಿ ಕೇಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಇವತ್ತಿನ ದಿನ ಬಹಳ ಶ್ರೇಷ್ಠವಾದ ದಿನ, ಸರ್ವೋತ್ತಮ 30 ದಿನಗಳಲ್ಲಿ ಸರ್ವೋತ್ಕೃಷ್ಟವಾದ ದಿನ ಅಂತಂದರೆ 2 ದಿನಗಳು. ಅವು 2 ಏಕಾದಶಿ, ಹರಿವಾಸ, ದೇವರ ಹತ್ತಿರದಲ್ಲಿ ಇದ್ದು ಭಾಗವತ, ಶ್ರೀಮನ್ ಮಹಾಭಾರತ, ಬ್ರಹ್ಮಸೂತ್ರ, ಮೂಲರಾಮಾಯಣ ಇವುಗಳನ್ನು ಕೇಳ್ತಾ, ಹಾಡು ಹರಿಕಥೆಗಳನ್ನು ಮಾಡ್ತಾ ಸಮಗ್ರವಾದ ದಿನವನ್ನು ದೇವರಿಗಾಗಿ ಮೀಸಲಿಡುವಂಥ ಶ್ರೇಷ್ಠವಾಗಿರ್ತಕ್ಕಂಥ ದಿನ ಈ ಏಕಾದಶಿಯ ದಿನ. ಶ್ರೀಮನ್ ಮಹಾಭಾರತದಲ್ಲೇ ಬಂದ ಮಹಾಭಾರತದಲ್ಲಿ ಅತ್ಯುತ್ತಮ ಘಟ್ಟವಾದ ವಿಷ್ಣು ಸಹಸ್ರನಾಮ ನಾವು ನೀವು ಇಬ್ಬರೂ ಸೇರಿ 11 ಬಾರಿ ಇವತ್ತಿನ ದಿನ ಪಾರಾಯಣವನ್ನು ಮಾಡಿ ಆ ಭಗವನ್ ನಾರಾಯಣನಿಗೆ ಸಮರ್ಪಣೆಯನ್ನು ಮಾಡುವ ಮುಖಾಂತರ ನಿನ್ನೆಯ ದಿನ ಕೇಳಿದ ಹಾಗೆ ದೊಡ್ಡದಾದ್ದು ನಮ್ಮ ಪಾಪಗಳನ್ನು ಕೇರ್ಲೆಸ್ ಮಾಡಿ ನಾವು ಯಾವ ಕಾರ್ಯಗಳಲ್ಲೂ ತೊಡಗಿಕೊಳ್ಳುವುದು ಬೇಡ. ಹಾಗೇನಾದರೂ ನಾವು ತೊಡಗಿಕೊಂಡೆವು ಅಂತಾದರೆ ಆ ಪಾಪಗಳು ನಮ್ಮನ್ನು ಪೀಡಿಸಿ ಬಿಡತ್ತೆ, ಮುಂದೆ ಹೋಗಲಿಕ್ಕೆ ಬಿಡುವುದಿಲ್ಲ. ಆದ್ದರಿಂದಾಗಿ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮಾದಿಗಳನ್ನು ಪಾರಾಯಣವನ್ನು ಮಾಡಿ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ನಮ್ಮ ಸತ್ಕಾರ್ಯಗಳಲ್ಲಿ ತೊಡಗಿಕೊಳ್ಳೋಣ, ಯಶಸ್ವಿಯಾಗೋಣ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ 4 ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣ ಮಸ್ತು. ವಿದುರ ನೀತಿ ಬಹಳ ವಿಸ್ತಾರವಾಗಿ ತಿಳಿದುಕೊಂಡಿದ್ದೇವೆ. ಆ ಸಮಗ್ರವಾದ ವಿದುರ ನೀತಿಯಲ್ಲಿ ಬಂದ ಗುಣಗಳು, ಧರ್ಮಗಳು, ನೀತಿಯು, ತತ್ವವು ಎಲ್ಲವೂ ನೇರವಾಗಿ ನಮಗೆ ಮಾರ್ಗದರ್ಶಿಯಾಗಿದೆ, ನಮಗೆ ಕನ್ನಡಿಯಾಗಿದೆ. ನಮ್ಮನ್ನು ಬದಲು ಮಾಡಿಕೊಳ್ಳುವುದಕ್ಕೆ, ನಾವು ಮುಂದೆ ಹೋಗುವುದಕ್ಕೆ, ಪರಿತಾಪ ಪಡುವುದಕ್ಕೆ, ಪಶ್ಚಾತ್ತಾಪ ಪಡುವುದಕ್ಕೆ, ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಎಲ್ಲದಕ್ಕೂ ಮಾರ್ಗದರ್ಶಿಯಾಗಿದೆ. ಅವುಗಳನ್ನು ಚೆನ್ನಾಗಿ ಮೈ ಮನಸ್ಸಿನೊಳಗೆ ತಲ ಊರುವಂತೆ ಮಾಡು ಎಂಬುದಾಗಿ ಮಹಾಭಾರತ ಪ್ರತಿಪಾದ್ಯರಾದ ಎಲ್ಲ ಗುರುದೇವತಾ ದೇವರುಗಳಲ್ಲಿ, ಯತಿಗಳಲ್ಲಿ, ಋಷಿಗಳಲ್ಲಿ, ಮುನಿಗಳಲ್ಲಿ, ದೇವತೆಗಳಲ್ಲಿ ಸ್ವಯಂ ಭೈಷ್ಮಿ ಸತ್ಯಾಸಹಿತನಾದ ಶ್ರೀಕೃಷ್ಣ ಪರಮಾತ್ಮ ಅಂಭ್ರಣಿಪತಿ ವೇದವ್ಯಾಸನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ನಾಲ್ಕು ಮಾತುಗಳಿಗೆ ಪೂರ್ಣ ವಿರಾಮವನ್ನು. ಹರೇ ನಮಃ. ಶ್ರೀಕೃಷ್ಣ ಅರ್ಪಣ.